ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಮೊಳಕೆ ಕಾಳು ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹುರುಳಿಕಾಳಿಂದು ಸಖತ್ತಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಸಾಂಬಾರು ಮುಂದೆ ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಕೂಡ ಸ್ವಲ್ಪ ಕಡಿಮೆನೇ ಅನ್ಬೋದು, because ಅಷ್ಟು ಟೇಸ್ಟ್ ಇರುತ್ತೆ. ಜಸ್ಟ್ ನಾನಿವತ್ತು ಮೊಳಕೆ ಕಾಳು ಅಷ್ಟನ್ನೇ ಯೂಸ್ ಮಾಡ್ಕೊಂಡು ನಿಮಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ನೋಡಿ ಇಲ್ಲಿ, ಮತ್ತು ಈ ಸಾಂಬಾರು ಮಾಡೋದು ಕೂಡ ತುಂಬಾ ಸುಲಭ, ಯಾರು ಬೇಕಾದರೂ ಮಾಡ್ಬೋದು. ತುಂಬಾ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ, ತುಂಬ ಕಡಿಮೆ ಸಮಯದಲ್ಲಿ ಆಗುವಂಥ ಸಾಂಬಾರು. ಇದನ್ನು ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ ಇದಕ್ಕೂ ಕೂಡ ನಾವು ಮ್ಯಾಚ್ ಮಾಡ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾದರೆ ಅದು ಹೇಗೆ ಮಾಡೋದು ಅಂತ ಬನ್ನಿ ತೋರಿಸ್ತೀನಿ. ಅದಕ್ಕಿಂತ ಫಸ್ಟ್ ನೀವು ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಸೊ ಮೊದಲಿಗೆ ನಾನು ಬೆಳಗ್ಗೆ ನೆನೆ ಹಾಕ್ಬಿಟ್ಟು ರಾತ್ರಿನ ಈ ಥರ ಮೊಳಕೆ ಕಟ್ಟಿ ಬೆಳಗ್ಗೆ ಮತ್ತೆ ಸಾಂಬಾರು ಮಾಡ್ತಿರೋದು. ಸೊ ಸ್ವಲ್ಪ ಬಂದಿದೆ. ನಿಮಗೆ ಉದ್ದುದ್ದ ಬೇಕು ಅಂದರೆ ನೀವು ಇನ್ನೊಂದು ದಿವಸ ಅಂದರೆ ನೀವು ನೈಟ್ ಕಟ್ಟಿದರೆ ನೈಟ್ ಓಪನ್ ಮಾಡ್ಬೋದು, ಆಗಿನ್ನ ಉದ್ದ ಬರುತ್ತೆ. ನಾನು ನೈಟ್ ಕಟ್ಟಿ ಬೆಳಗ್ಗೆ ಓಪನ್ ಮಾಡಿರೋದು, ಆದರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ ಹುರುಳಿಕಾಳು, ಮೊಳಕೆ ಹುರುಳಿಕಾಳು, ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಕಾಯಿ, ಅರಿಶಿನ ಪುಡಿ. ನೋಡಿ, ತುಂಬಾ ಸಿಂಪಲ್, ಇಷ್ಟೇ ಇಂಗ್ರೀಡಿಯೆಂಟ್. ಅಷ್ಟಲ್ಲದೆ ಸಾಂಬಾರು ಪುಡಿ, ಖಾರದ ಪುಡಿ, ಧನಿಯಾ ಪುಡಿ ಇಷ್ಟು ತಗೋತಾ ಇದ್ದೀನಿ ನಾನು. ನೋಡಿದ್ರಲ್ಲ ಇಂಗ್ರೀಡಿಯೆಂಟ್ ನಿಮಗೆ ಗೊತ್ತಾಗಿಲ್ಲ ಅಂದರೆ ನೀವು ಇನ್ನೊಂದು ಸಲ ನೋಡಿ. ನೆಕ್ಸ್ಟ್ ಒಗ್ಗರಣೆಗೆ ಒಂದು ಸ್ವಲ್ಪ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ ತೊಗೊಂಡು ಏನು ಮಾಡ್ತೀನಿ ಅಂದರೆ, ಇಲ್ಲಿ ಏನು ಇಟ್ಕೊಂಡಿದ್ದೀನಲ್ವ, ಈರುಳ್ಳಿ, ಟೊಮೊಟೊ, ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಅರಿಶಿನ ಇಷ್ಟು ಹಾಕ್ಕೊಂಡು ನಾನು ರುಬ್ತೀನಿ. ನಾನು ಸ್ವಲ್ಪ ಸ್ವಲ್ಪ ಯಾಕೆ ಹಾಕ್ತಿದ್ದೀನಿ ಅಂತ ನಿಮಗೆ ಗೊತ್ತಾದರೆ, ನಾನು ಚಿಕ್ಕ ಜಾರಲ್ಲಿ ರುಬ್ತಾ ಇರೋದು. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ರುಬ್ಬಬೇಕಾಗುತ್ತೆ. ದೊಡ್ಡ ಜಾರ್ ನಮ್ಮ ಮನೇಲಿ ಕೆಟ್ಟೋಗಿದೆ. ಸೊ ರಿಪೇರಿ ಮಾಡಿಸೋ ತನಕ ಇದನ್ನೇ ಮ್ಯಾನೇಜ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಈಗ ಇಷ್ಟ ಆಗಿದೆ ಖಾರ. ಇನ್ನೊಂದು ಸ್ವಲ್ಪ, ಈಗ ಇನ್ನೊಂದು ಸ್ವಲ್ಪ ಮಿಕ್ಕಿದ್ದು ಹಾಕಿ ಖಾರದ ಪುಡಿ, ಸಾಂಬಾರು ಪುಡಿ, ಧನಿಯಾ ಪುಡಿ ಹಾಕಿ ಕೂಡ ಇಷ್ಟು ಹಾಕಿ, ಇಷ್ಟು ಏನು ತೋರಿಸಿದ್ದೀನಿ ಇಷ್ಟು ಫ್ರೈ ಮಿಕ್ಸಿ ಮಾಡಿಕೊಂಡ್ರೆ ಮುಗೀತು. ನೆಕ್ಸ್ಟ್ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಬೇಕಿದ್ರೆ ನೀವು ಬೆಳ್ಳುಳ್ಳಿ ಕೂಡ ಹಾಕೋಬೋದು, ಈರುಳ್ಳಿ ಬೆಳ್ಳುಳ್ಳಿ ಎರಡು ಮಿಕ್ಸ್ ಮಾಡ್ಬೋದು. ಸಾಸಿವೆ, ಜೀರಿಗೆ ಇಷ್ಟು ಹಾಕಿದ್ದೀನಿ. ಸಾಸಿವೆ, ಜೀರಿಗೆ, ಆಮೇಲೆ ಈರುಳ್ಳಿ ಇಷ್ಟು ಹಾಕಿ ನಾನು ಇಲ್ಲಿ ಒಗ್ಗರಣೆ ಮಾಡ್ತಿದ್ದೀನಿ. ಕರ್ಬೇವಿನ ಸೊಪ್ಪಿದ್ರೆ ಕರ್ಬೇವಿನ ಸೊಪ್ಪು ಕೂಡ ಹಾಕೋಬೋದು, ನಮ್ಮ ಮನೇಲಿ ಇಲ್ಲ. ಸೊ ಹಾಗಾಗಿ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಲಾಸ್ಟ್ ಎಂಡಿಗೆ ಹಾಕ್ರಿ, ಇದ್ದರೆ. ಇರಲಿಲ್ಲ ಅಂದರೆ ತುಂಬಾ don't worry, ತುಂಬ ಟೇಸ್ಟಿಯಾಗಿ ಆಗುತ್ತೆ ಸಾಂಬಾರು, ಬೇರೆ ಸಾಂಬಾರು ಥರ ಅಲ್ಲ. ಸೊ ಇದನ್ನು ಇಷ್ಟು ಇಲ್ಲಿ ನಾನು ಎಣ್ಣೆ ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನೋಡಿ ಇಲ್ಲಿ ನಾನು ಖಾರ ರುಬ್ಬಿದ್ದೀನಲ್ವ, ಅದು ಇಷ್ಟ ಆಗಿದೆ. ಸೊ ಇಷ್ಟನ್ನು ಹಾಕ್ಬಿಟ್ಟು ಈಗ ನಾನು ನೀಟಾಗಿ ಹೈ ಫ್ಲೇಮಲ್ಲಿ ಕೊಟ್ಕೋಬೇಡಿ, ಖಾರ ಚೆನ್ನಾಗಿರಲ್ಲ. ಲೋ ಫ್ಲೇಮಲ್ಲಿ ಕೊಟ್ಕೊಂಡು ಇದೆಲ್ಲ ನೀವು ಮ್ಯಾಚ್ ಮಾಡ್ಕೋಬೇಕು. ನೋಡಿ ಇಷ್ಟು ನಾನು ಇವಾಗ ಖಾರ ಹಾಕ್ತಿದ್ದೀನಿ. ಅದ್ರ ಮೇಲೆ ಮಿಕ್ಸಿಯಲ್ಲೆಲ್ಲ ಖಾರ ಅಂಟಿರುತ್ತಲ್ಲ, ಸೊ ನೀರು ಹಾಕ್ಕೊಂಡು ನೀಟಾಗಿ ಹಾಕ್ತಾ ನೆಕ್ಸ್ಟು ಹುಣ್ಸೆಹಣ್ಣು ನೆನೆ ಹಾಕಿ ಇಟ್ಕೋಬೇಕು. ನಾನು ಆಗಲೇ ನಿಮಗೆ ಹುಣ್ಸೆಹಣ್ಣು ತೋರಿಸಿರ್ಲಿಲ್ಲ. ಹುಣ್ಸೆಹಣ್ಣು ಹುಳಿ ಕೂಡ ಹಾಕ್ಕೊಂಡು ನೆಕ್ಸ್ಟು ಮೊಳಕೆ ಹುರುಳಿಕಾಳು ಸಾಂಬಾರು ಹಾಕಿ ನಿಮ್ಗೆ ಎಷ್ಟು ಬೇಕು ನೀರು ಅಷ್ಟು ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ಅಷ್ಟೇ ಫ್ರೆಂಡ್ಸ್. ತುಂಬಾ ಸಿಂಪಲ್, ಬೇಗ ಆಗುತ್ತೆ. ಹುಣ್ಸೆಹಣ್ಣು ಹುಳಿ ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ಟೊಮೊಟೊ ಕೂಡ ಹಾಕಿರ್ತೀರಲ್ವ, ಸೊ ಹಾಗಾಗಿ ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ನಾನು ಇಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿ ಕುದೀತಾ ಇದೆ. ಕುದ್ದಂಗೆ ಕುದ್ದಂಗೆ ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಿ ಇದನ್ನು 2 ದಿವಸ ಇಟ್ಕೊಂಡು ತಿಂದ್ವಿ, ಅಷ್ಟು ಟೇಸ್ಟಿಯಾಗಿತ್ತು. ನಾನು ಇದನ್ನು ದೋಸೆಗೆ ಮಾಡಿದ್ದೆ ಬೆಳಗ್ಗೆ, ಸೊ ಹಾಗಾಗಿ ಜಾಸ್ತಿ ನೀರು ಹಾಕಿಲ್ಲ. ನೀವು ರೈಸಿಗೆ ಮಾಡ್ತಿದ್ದೀರ ಅಂದರೆ ಚೆನ್ನಾಗಿ ನೀರು ಹಾಕ್ಕೊಳ್ಳಿ, ಒಂದು 2 ಡೇಸ್ ಇಟ್ಕೊಂಡು ತಿನ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೆಕ್ಸ್ಟ್ ಯಾವ ರೆಸಿಪಿ ಬೇಕು ಅಂತ. ಓಕೆನಾ? ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬಾಯ್.